ಹಾಯ್ ಎಲ್ಲೋ ನಮಸ್ಕಾರ, welcome back to my channel. ನಾನಿವತ್ತು ಟೀ ಜೊತೆ ಸ್ನ್ಯಾಕ್ಸಿಗೆ ಈವ್ನಿಂಗ್ಗೆ ಉದ್ದಿನವಡೆ ಮಾಡಿದ್ದೆ. ಉದ್ದಿನವಡೆ ಒಂದು ಸ್ವಲ್ಪ ನೆನೆ ಹಾಕಿದೆ, ಒಂದು ನಾಲ್ಕೈದು ಅವರು. ಉದ್ದಿನ ಬೇಳೆಯನ್ನು ಒಂದು ನಾಲ್ಕು ಅವರು ನೆನೆ ಹಾಕಿದೆ. ನೋಡಿ, ನೆಂದಿದೆ. ಚೆನ್ನಾಗಿ ತೊಳಿಬೇಕು ಇದನ್ನು. ತೊಳೆದು ತುಂಬ ಗಲೀಜಿರುತ್ತೆ, ಇದನ್ನೆಲ್ಲ ಚೆನ್ನಾಗಿ ತೊಳೆದು ಚೆಲ್ಬಿಟ್ಟು ಆಮೇಲೆ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು ಮಿಕ್ಸಿನಲ್ಲಿ. ನೋಡಿ, ಈ ಥರ ನುಣ್ಣಗೆ ಗ್ರೈಂಡ್ ಆಗಬೇಕಿದು. ಜಾಸ್ತಿ ನೀರೆಲ್ಲ ಹಾಕ್ಕೋಬಾರ್ದು. ನೀರೆಲ್ಲ ಹಾಕ್ಕೊಂಡ್ರೆ ವಡೆ ತಟ್ಟಕ್ಕೆ ಬರೋಲ್ಲ, ಅದ್ರದ್ದು ಶೇಪು ಬರೋಲ್ಲ. ಅದಕ್ಕೆ ಉದ್ದಿನ ವಡೆಗೆ ಏನೇನು ಹಾಕಿದೆ ಅಂತಂದರೆ ಉಪ್ಪು, ಸ್ವಲ್ಪ ಸೋಡಾ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸು, ಮೆಣಸಿನ ಪುಡಿ ಮತ್ತು ತೆಂಗಿನಕಾಯಿ ಚೂರು. ಕ್ಯಾರೆಟ್ ಇದ್ದರೆ ಹಾಕಬೇಕಿತ್ತು ಫ್ರೆಂಡ್ಸ್, ಕ್ಯಾರೆಟ್ ಇರಲಿಲ್ಲ, ಅದರಿಂದ ಕ್ಯಾರೆಟ್ ಬಿಟ್ಟು ಮಿಕ್ಕಿದೆಲ್ಲ ಹಾಕಿದ್ದೀನಿ. ಬರೀ ಕಡಿಮೆ ಪದಾರ್ಥಗಳಿಂದ ಉದ್ದಿನ ವಡೆ ರೆಸಿಪಿನ ಮಾಡ್ಬೋದು. ಹೋಟೆಲ್ನಲ್ಲಿ ಹೋದರೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕೇಳ್ತಾರೆ ಒಂದು ಉದ್ದಿನ ವಡೆಗೆ. ಒಂದು ಸ್ವಲ್ಪ ಕಾಳು, ಒಂದು ಕಾಲು ಕೆ ಜಿಯಷ್ಟು ನೆನೆ ಹಾಕಿದ್ರೆ ಮನೆ ಮಂದಿ ಎಲ್ಲ ತಿನ್ಬೋದು, ಅಷ್ಟು ಉದ್ದಿನ ವಡೆ ಆಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಉಪ್ಪು ಎಲ್ಲನಲ್ಲೂ ಹಾಕ್ಕೊಂಡು ರುಬ್ಬಿರೋ ಮಿಶ್ರಣಕ್ಕೆ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಮೆಣಸನ್ನ ಕುಟಾಣಿನಲ್ಲಿ ಕುಟ್ಟು ಪುಡಿ ಮಾಡಿ ಹಾಕಬೇಕು. ನುಣ್ಣಗೆ ಪುಡಿ ಮಾಡಿಬಿಟ್ಟು ಕುಟಾಣಿನಲ್ಲಿ ಹಾಕಿದ್ರೆ ಮೆಣಸು ಸ್ವಲ್ಪ ದಪ್ಪ ಥರನೇ ಪುಡಿ ಮಾಡಬೇಕು, ಜಾಸ್ತಿ ನುಣ್ಣಗಿದ್ರೆ ಚೆನ್ನಾಗಿರಲ್ಲ, ಅದು ಬಾಯಿಗೆ ಸಿಕ್ತಿದ್ರೆ ಚೆನ್ನಾಗಿರುತ್ತೆ ತುಂಬ. ನುಣ್ಣಗೆ ರುಬ್ಕೊಳ್ಬೇಕು. ಈ ಥರ ರುಬ್ಕೊಂಡೆಲ್ಲ ಒಂದು ಪಾತ್ರೆನಾಗ ಹಾಕೋಬೇಕು. ನಾನು ಮೆಣಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಕಡಿಮೆ ಇದ್ದರಿಂದ ಒಂದೆರಡು ಒಣಮೆಣ್ಸಿನ್ಕಾಯಿನೂ ಬೇಳೆ ಜೊತೆಯಲ್ಲಿ, ಉದ್ದಿನ ಬೇಳೆ ಜೊತೆಯಲ್ಲಿ ರುಬ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಲರಾಗಿ ಕಾಣ್ತಿದೆ ನೋಡಿ. ಈ ಥರ ರುಬ್ಕೊಂಡು ಎಲ್ಲ ನಾನು ಹೇಳಿದ ಇಂಗ್ರೀಡಿಯೆಂಟ್ಸ್, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಚೂರು ಮತ್ತು ಕಾಯಿ ಕಾಯಿನ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿರೋದು, ಮತ್ತು ಮೆಣಸಿನ ಪುಡಿ ಮೆಣಸಿನ ಪುಡಿ ಹಾಕ್ಬೇಕು ಅದ್ರ ಜೊತೆಗೆ, ಮತ್ತು ಸಣ್ಣಗೆ ಹಚ್ಚಿರುವಂಥ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ, ಮತ್ತು ಸ್ವಲ್ಪ ಸೋಡಾ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಲಾಸ್ಟ್ನಲ್ಲಿ ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ನೋಡ್ಕೋಬೇಕು, ಉಪ್ಪು ಜಾ ಕಡಿಮೆ ಹಾಕ್ಬೇಕಾ, ಇನ್ನೂ ಸ್ವಲ್ಪ ಹಾಕ್ಬೇಕಾ, ಒಂದೇ ಸರಿ ಹಾಕಬೇಕು ಉಪ್ಪನ್ನ. ಸಪ್ಪೆ ಆದರೂ ತಿನ್ನೋಕ್ಕಾಗಲ್ಲ, ಉಪ್ಪಾದರೂ ತಿನ್ನೋಕ್ಕಾಗಲ್ಲ. ಅದರಿಂದ ಒಂದು ಮೀಡಿಯಮ್ ಆಗಿ ಉಪ್ಪನ್ನು ಹಾಕಬೇಕು. ಈ ರೀತಿ ಎಲ್ಲ ಚೆನ್ನಾಗಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ಮಿಕ್ಸ್ ಆದರೆ ಟೇಸ್ಟಾಗಿ ಚೆನ್ನಾಗಿರುತ್ತೆ.
ತಪ್ಪು ಏನು ಬರ್ತೈತಿ
ನೋಡಿ, ಜಾಸ್ತಿ ನೀರೇನು ಹಾಕ್ಕೊಂಡಿಲ್ಲ ನಾನು ಉದ್ದಿನ ಬೇಳೆ ರುಬ್ಬೋದಕ್ಕೆ, ನೀರೇ ಹಾಕಿಲ್ಲ, ಹಾಗೆ ರುಬ್ಕೊಂಡಿದ್ದೀನಿ ನುಣ್ಣಗೆ.
ಕಾಕ್ತಂಬರಿ.
ಅದು ಕೈಗೆ ಅಂಟ್ಕೊಳ್ಳಲ್ಲ, ಆ ರೀತಿ ರುಬ್ಬಿದೆ ನೋಡಿ.
ಮತ್ತು ಇದನ್ನೆಲ್ಲ ಕಲಿಸ್ಬಿಟ್ಟು ನೀಟಾಗಿ ಒಂದು ಹತ್ತು ನಿಮಿಷ ಇಡ್ತೀನಿ. ಹತ್ತು ನಿಮಿಷ ಇಟ್ಟಾದಮೇಲೆ ಎಣ್ಣೆ ಇಡ್ತೀನಿ. ನೋಡಿ, ಹತ್ತು ನಿಮಿಷ ಆಯಿತು, ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಸ್ವಲ್ಪ ಒಂದು ಬಟ್ಲಲ್ಲಿ ನೀರು ಇಟ್ಕೊಬೇಕು. ಈ ಥರ ಕೈಗೆ ತೇವ ಮಾಡ್ಕೊಂಡು ನೀರಿನಲ್ಲಿ ಈ ಥರ ಶೇವ್ ಮಾಡ್ಕ ಶೇಪ್ ಮಾಡ್ಕೊಂಡು ಈ ಥರ ಕೈನಲ್ಲಿ ಅದಕ್ಕೆ ರೌಂಡಾಗಿ ಶೇಪ್ ಕೊಟ್ಟು ಮಧ್ಯೆ ಒಂದು ಬೆರಳಿನಲ್ಲಿ ನೀರು ಹಚ್ಬಿಟ್ಟು ಬೆರಳಿನಲ್ಲಿ ಹೋಲ್ ಮಾಡಬೇಕು. ಈ ಥರ ಹೋಲ್ ಮಾಡಿದ್ರೆ ಇದು ತೂತುಡೆ ಥರ ಚೆನ್ನಾಗಿ ಬರುತ್ತೆ. ಉದ್ದಿನ ವಡೆಗೆ ಈ ಥರ ಹೋಲ್ ಮಾಡಲೇಬೇಕು ಮಧ್ಯದಲ್ಲಿ. ನೋಡಿ, ಜಾಸ್ತಿ ಹಾಕಿದ್ರೆ ಉದ್ದಿನ ವಡೆ ಚೆನ್ನಾಗಿ ಅಂಡೋದಿಲ್ಲ, ಅದ್ರ ಶೇಪ್ ಕೂಡ ಬರೋಲ್ಲ. ಅದಕ್ಕೆ ಸ್ವಲ್ಪನೇ ಹಾಕಿರೋದು ನಾನು. ಸ್ವಲ್ಪ ಬೆಂದಮೇಲೆ ಅದೇ ಮೇಲೆ ಬರುತ್ತೆ. ಅವಾಗ ಸ್ವಲ್ಪ ಇನ್ನೊಂದು ಕಡೆ ತಿರ್ಬಾಕ್ಬೇಕು. ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೊಬೇಕು. ಚೆನ್ನಾಗಿ ಬೇಯಬೇಕಿದು. ಮೇಲೆ ಕೆಂಪಗಿರುತ್ತೆ, ಒಳಗಡೆ ಬೆಂದಿರಲ್ಲ. ಅದರಿಂದ ಚೆನ್ನಾಗಿ ಕೆಂಪಗೆ ಬೇಯಬೇಕು ಉದ್ದಿನ ವಡೆ. ಬೆಂದ್ರೇ ಅದು ಟೇಸ್ಟಾಗಿ ರುಚಿಯಾಗಿ ಇರೋದು. ನೋಡಿ, ಈ ಥರ ಬೇಯಿಸ್ಕೊಬೇಕು ಕ್ಲೀನಾಗಿ. ನೋಡಿ, ಫೈನಲಿ ಬೆಂದಿದೆ. ಈ ಥರ ಇದೆ ಉದ್ದಿನ ವಡೆ. ಇದ್ರ ಜೊತೆಗೆ ತೊಗರಿಬೇಳೆ ಸಾಂಬಾರು ಮತ್ತು ಚಟ್ನಿ ಕಾಂಬಿನೇಷನು. ನಾನು ಚಟ್ನಿ ಮಾಡಿದ್ದೆ, ಈವ್ನಿಂಗ್ ಸ್ನ್ಯಾಕ್ಸ್ ಆಗಿರೋದ್ರಿಂದ ಚಟ್ನಿ ಮಾಡಿದ್ದೆ. ನಮ್ಮ ಮಕ್ಕಳು ತಿಂತಾಯಿದ್ದಾರೆ ನೋಡಿ. ಟೀ ಜೊತೆಗೆ ನಾನು ಈ ಥರ ಉದ್ದಿನ ವಡೆ ಮಾಡಿದ್ದೆ ಸ್ನ್ಯಾಕ್ಸಿಗೆ. ಏನೇ ತಿಂಡಿ ಮಾಡಿದ್ರು ಫಸ್ಟು ನನ್ನ ಮಕ್ಕಳೇ ಟೇಸ್ಟ್ ಮಾಡೋದು, ಅವ್ರಿಗೆ ಕೊಟ್ಬಿಡ್ತೀನಿ ನಾನು, ಹೆಂಗಿದೆ ತಿನ್ರಪ್ಪ ಅಂತ. ಅವರೇ ತಿಂದ್ಬಿಟ್ಟು ಹೇಳ್ತಾರೆ, ಚೆನ್ನಾಗೈತೆ ಕಣಮ್ಮ ಅಂತ. ಟೀನೆಲ್ಲ ಅವ್ರು ಕುಡಿಯೋದಿಲ್ಲ, ಅವ್ರಿಗೆ ಬರೀ ಸ್ನ್ಯಾಕ್ಸ್ ಮಾತ್ರ. ಟೀನೆಲ್ಲ ನಾವು ಕುಡಿತೀವಿ. ಚಟ್ನಿ ಜೊತೆ ಚೆನ್ನಾಗಿರುತ್ತೆ ಕಾಂಬಿನೇಷನು. ನೋಡಿ, ಚಟ್ನಿ ಹತ್ಕೊಂಡು ಹತ್ಕೊಂಡು ತಿಂತಿದ್ದಾರೆ. ಇದು ಈವ್ನಿಂಗ್ ಸ್ನ್ಯಾಕ್ಸ್ಗಂತ ಮಾಡಿರೋದು. ಸ್ವಲ್ಪ ವೆದರ್ ಕೋಲ್ಡ್ ಇದರಿಂದ, ಮಳೆ ಇದ್ರಿಂದ ಈ ರೀತಿ ಬಿಸಿ ಬಿಸಿಯಾಗಿ ವಡೆ, ಉದ್ದಿನ ವಡೆ, ಬೋಂಟ, ಬಜ್ಜಿ ಎಲ್ಲ ಮಾಡ್ಕೊಂಡ್ರೆ ಎಲ್ಲ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಬೊಂಡ ಬೊಂಡ.
ನೋಡಿ, ನೀವು ಮಾಡ್ಕೊಳ್ಳಿ ಮನೆಯಲ್ಲಿ. ಈಸಿಯಾದ, ಏನು ಜಾಸ್ತಿ ಏನು ಸಾಮಾನು ಬೇಕಾಗಿಲ್ಲ ಇದಕ್ಕೆಲ್ಲನೂ, ಕಡಿಮೆ ಸಾಮಾನಿಂದನೇ ಮಾಡ್ಬೋದು. ನಾನು ಟೀ ಜೊತೆಯಲ್ಲಿ ಉದ್ದಿನ ವಡೆಯನ್ನು ನಮ್ಮ ಮನೆಯವ್ರಿಗೆಲ್ಲ ಸರ್ವ್ ಮಾಡಿದೆ. ಚೆನ್ನಾಗಿತ್ತು ಕಾಂಬಿನೇಷನ್ ಟೀ ಜೊತೆಯಲ್ಲಿ ಕುಡಿಯೋ ತಿನ್ನೋದಕ್ಕೆ. ಇದಿಷ್ಟು ಇವತ್ತಿನ ವ್ಲಾಗ್. Thank you friends.